ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ಕರೋನಾ ಮಹಾಮಾರಿ ಮತ್ತೆ ಎದುರಾಗಲಿದೆ. ಈ ಎದುರಾಗುವ ಸಂದರ್ಭವನ್ನು ಸನ್ನಿಹಿತವಾಗಿ ಎದುರಿಸಲು ನಮ್ಮ ತಾಲೂಕು ಆಡಳಿತ ಸನ್ನದ್ಧ. ವಿಷಯ ಏನಂದರೆ, ಈಗ ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ಕರೋನಾ ಮಹಾಮಾರಿ ವ್ಯಾಪಿಸಿದ್ದು, ಕರ್ನಾಟಕಕ್ಕೆ ಬರುವ ಲಕ್ಷಣಗಳು ಕಾಣುತ್ತಿರುವುದರಿಂದ ನಮ್ಮ ತಾಲೂಕು ಆಡಳಿತ ಎಲ್ಲ ರೀತಿಯಿಂದ ಎದುರಾಗಬಹುದಾದಂಥ ಸಮಸ್ಯೆಗಳನ್ನು ಬಗೆಹರಿಸಲು ಇಂದು ನಮ್ಮ ರಾಮದುರ್ಗದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ನಿರ್ಮಲಾ ಹಂಜಿ ಮೇಡಮ್ ಮತ್ತು ಅನೇಕ ಸಂಘಟನೆಗಳಲ್ಲಿ ಒಂದಾದ ಶ್ರೀ ಜನಸಾಮಾನ್ಯರ ಹಿತರಕ್ಷಣಾ ಸಮಿತಿ ಸಂಘಟನೆ ಈರಣ್ಣ ಕಲ್ಯಾಣಿ ಎಲ್ಲರೂ ಸೇರಿ ಆಸ್ಪತ್ರೆಯಲ್ಲಿ ಒದಗಲಿರುವ ಎಲ್ಲ ಬೆಡ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಔಷಧಿಗಳಾಗಿರ್ಬೋದು, ಸ್ವಚ್ಛತೆಯ ಮುಂಜಾಗ್ರತೆಯನ್ನು ಎಲ್ಲವನ್ನು ವೀಕ್ಷಿಸಿದರು. ಬನ್ನಿ ನೋಡೋಣ.